ಕಳೆದ 15-20 ದಿವಸದಿಂದ ಹಿಂದೂ ಸಮಾವೇಶ ಅಂತೇಳಿ ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರು ಎಲ್ಲರಿಗಿಂತ ಹೆಚ್ಚು ದೈವಭಕ್ತರು. ಕಾನ್ಸ್ಟಿಟ್ಯೂನ್ಸಿಲಿ 224 ಜನದಲ್ಲಿ ಟಾಪ್ 10 ಅಲ್ಲಿ ಬಹುಶಃ ಬರ್ಬೋದು ದೇವಭಕ್ತರಲ್ಲಿ. ಹಾಗಾಗಿ ಪ್ರತಿ ವರ್ಷದಂತೆ ಅವರು ಕಳೆದ ವರ್ಷ ಶಿವ ವೈಭವ ಅಂತ ಮಾಡಿದರು, ಈ ವರ್ಷ ಮಹಾ ಶಿವರಾತ್ರಿ ಅಂತ ಮಾಡ್ತಾ ಇದ್ದಾರೆ. ಮತ್ತು ಹಿಂದೆ ಒಂದು 4-5 ತಿಂಗಳ ಹಿಂದೆ ಯುವ ದಸರಾ ಅಂತೇಳಿ ಕಾರ್ಯಕ್ರಮ ಮಾಡಿದರು. ಮುಂಚೆಯಿಂದನೂ ಕೂಡ ಹೆಣ್ಮಕ್ಳಿಗೆ ಹಲವಾರು ರೀತಿ ಕಾರ್ಯಕ್ರಮಗಳು, ಶ್ರೀಮಂತ ಕಾರ್ಯಕ್ರಮ ಆಗಿರ್ಬೋದು, ಹಲವಾರು ರೀತಿ ಕಾರ್ಯಕ್ರಮಗಳು ಮಾಡ್ಕೊಂಬರ್ತಾ ಇದ್ದಾರೆ. ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಹಲವಾರು ದೇವಸ್ಥಾನಗಳು ಇವತ್ತು ಏನು ದೇವಸ್ಥಾನ ಕಟ್ಟಡಗಳು ನಿರ್ಮಾಣ ಆಗಿದೆ, ಪ್ರತಿಯೊಂದು ದೇವಸ್ಥಾನಕ್ಕೂ ಸನ್ಮಾನ್ಯ ಶಾಸಕರ ಒಂದು ಸೇವೆ ಇದೆ. ಅವರು ಶಾಸಕರಾದ ಮೇಲೆ ಪ್ರತಿಯೊಂದು ದೇವಸ್ಥಾನ, ಹಿಂದೂ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡುವಂಥ ಕೆಲಸಕ್ಕೆ, ಕುಂಭ ಅಭಿಷೇಕ ಮಾಡುವಂಥ ಕೆಲಸಕ್ಕೆ ಅವರು ಕೈ ಜೋಡಿಸಿದ್ದಾರೆ, ಸೇವೆ ಸಲ್ಲಿಸಿದ್ದಾರೆ. ಈ ವರ್ಷನೂ ಕೂಡ ಭಾಳ ವಿಜೃಂಭಣೆಯಿಂದ ಮಹಾಶಿವರಾತ್ರಿ ಅನ್ನೋ ಒಂದು ಕಾರ್ಯಕ್ರಮದ ಮೂಲಕ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಹಾಗೂ ಅಕ್ಕಪಕ್ಕದವರು ಬರ್ತಾರೆ. ಮೇಜರಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಏನು ಕೇದಾರ ಲಿಂಗ ಇಲ್ಲೇ ನಮ್ಮ ಕೆಂಗೇರಿ ಉಪನಗರದಲ್ಲೇ ಅದಕ್ಕೊಂದು ಶಕ್ತಿ ತುಂಬಿ ಸೃಷ್ಟಿ ಮಾಡಿ ಆ ಒಂದು ರೀತಿಯಲ್ಲಿರ್ತಕ್ಕಂಥ ಒಂದು ಕೇದಾರ ಲಿಂಗನ ದರ್ಶನ ಮಾಡುವಂಥ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಒಂದು. ಮತ್ತು 12 ಜ್ಯೋತಿರ್ಲಿಂಗ ವಿವಿಧ ಭಾರತದಲ್ಲಿರ್ತಕ್ಕಂಥ ವಿವಿಧ ಮೂಲೆಯಲ್ಲಿರ್ತಕ್ಕಂಥ ನಮ್ಮ ಓಂಕಾರೇಶ್ವರ, ಉಜ್ಜೈನ್ ಮಹಾಕಾಳೇಶ್ವರ ಮತ್ತು ರಾಮೇಶ್ವರಮಲ್ಲಿ ಹಲವಾರು 12 ಜ್ಯೋತಿರ್ಲಿಂಗ ಏನಿದೆ, 12 ಜ್ಯೋತಿರ್ಲಿಂಗನೂ ಇಲ್ಲಿ ಆ ರೀತಿಯ ಒಂದು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ವಿಶೇಷವಾದಂಥ ಪೂಜೆ ಸಲ್ಲಿಸಿ ಭಾಳ ಭಕ್ತಿಪೂರ್ವಕವಾಗಿ ಮಾಡುವಂಥ ಕೆಲಸ ಆಗ್ತಾ ಇದೆ. ಕಳೆದ ಒಂದು ತಿಂಗಳಿಂದ ಕೂಡ ಇಲ್ಲಿ ಅದರ ಒಂದು ಪೂರ್ವಭಾವಿ ಸಿದ್ಧತೆಯನ್ನು ಕೂಡ ಸನ್ಮಾನ್ಯ ಶಾಸಕರ ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಇಲ್ಲಿ ಆಗ್ತಾ ಇದೆ. ನಾವು ಹಿಂದೂಗಳು ಅನ್ನೋದು ಬಾಯಲ್ಲಿ ಹೇಳಿ ಬ್ಯಾನರ್ ಹಾಕ್ಸೋದ್ಕಿಂತ ಹಿಂದೂಗಳು ಏನಿದ್ದಾರೆ ಅವ್ರಿಗೆ ಆ ಈಶ್ವರನ ಕೃಪೆಗೆ ಪಾತ್ರ ಆಗೋದಕ್ಕೆ ನಮಗೆಲ್ಲ ಪ್ರಕೃತಿಲಿ ಮೊದಲನೇದು ದೊಡ್ಡ ದೇವರು ಈಶ್ವರ. ಆ ಒಂದು ಈಶ್ವರ ದೇವರ ದರ್ಶನ ಮಾಡೋದಕ್ಕೆ ಸನ್ಮಾನ್ಯ ಶಾಸಕರು ಅನುವು ಮಾಡಿಕೊಡ್ತಾ ಇದ್ದಾರೆ. ಅದರಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ದೇವರ ಮೇಲೆ, ದೈವದ ಮೇಲೆ, ಹಿಂದುತ್ವದ ಮೇಲೆ ನಂಬಿಕೆ ಇದೆ ಅಂತೇಳಿ. ನಾವು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕರ್ತರು, ಮುಖಂಡರುಗಳು ಹಾಗೂ ಅನೇಕ ಭಕ್ತಾದಿಗಳು ಎಲ್ಲರೂ ಇಲ್ಲಿ ಕೈ ಜೋಡಿಸಿ, ಅವ್ರ ಜೊತೆ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಾವು ಈ ಮೂಲಕ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮಹಾಜನತೆಗೆ ದಯವಿಟ್ಟು 15ನೇ ತಾರೀಕು ಬೆಳಗ್ಗೆಯಿಂದನೇ ದೇವರ ದರ್ಶನ ಇರುತ್ತೆ. ತಾವೆಲ್ಲರೂ ಬೆಳಗ್ಗೆಯಿಂದಿರಲ್ಲ, ಸಂಜೆ 5
ಇಲ್ಲ ಇಲ್ಲ ಇಲ್ಲ, ಸಂಜೆ ಸೋಮವಾರ ಸಾಯಂಕಾಲ ತನಕ.
ಸಂಜೆ 5 ಗಂಟೆಯಿಂದ ದರ್ಶನ ಇರೋವಂಥದ್ದು ಇರುತ್ತೆ. ಮತ್ತು ವಿಶೇಷವಾಗಿ ದರ್ಶನನೂ ಇರುತ್ತೆ. ಮತ್ತು ನಮ್ಮ ವಿಜಯ್ ಪ್ರಕಾಶ್ ಅವರು ಏನು ಖ್ಯಾತ ಗಾಯಕರು, ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವ್ರದ್ದು ಕಾರ್ಯಕ್ರಮ ಇರುತ್ತೆ. ಮತ್ತು ಜನಪದ ಗೀತೆಯಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಸವಿತಕ್ಕ ಅವರು ಕೂಡ ಬರ್ತಾ ಇದ್ದಾರೆ. ಅವ್ರದ್ದು ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ನೋಡಿ, ನಿಮ್ಮ ಕುಟುಂಬದ ಜೊತೆ ಬಂದು, ನಿಮ್ಮ ಸ್ನೇಹಿತರ ಜೊತೆ ಬಂದು ದೇವರ ದರ್ಶನ ಪಡೆದು ಕಾರ್ಯಕ್ರಮವನ್ನು ನೋಡಿ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿ ಅಂತೇಳಿ ನಾನು ಈ ಮೂಲಕ ತಮ್ಮೆಲ್ಲರಲ್ಲಿ ಕೇಳ್ಕೊತೇನೆ.